ನಿಲ್ಸ್ಬಿಡಪ್ಪ, ನಿಲ್ಸ್ಬಿಡು, ಇಲ್ಲಿ ಹೇಳ್ಕತ್ತೀನಿ, ಬಸ್ ಬಂದ್ರೆ ಹತ್ಕತ್ತೀನಂತೆ. ಅವ ನಡ್ರಿ, ಮೈಸೂರು ಗಂಟು ಬಿಟ್ಕೊಟ್ಟನಂತೆ. ಏ ನಿಲ್ಸ್ ಮಾದೇವ, ಬೇಡಕತ್ತೆ, ಏನು ಮಾಡಕ್ಕೆ, ಬಸ್ ಬತ್ತ ಹೋಯ್ತೀನಂತೆ. ಅದೇನು ನೀನು ನೋಡೋ ಪಾಪ, ನಿನ್ನ ಕೆಲಸವ ಏನು ಕೆಲಸ ಐತಿಲ್ಲ, ಬಿಟ್ಕೊಟ್ಟ ನಡ್ರಿ ಮಾವ. ನಿಲ್ಸು ನಿಲ್ಸು, ನಾನು ಬಸ್ ಹೋಯ್ತೀನಿ ಕಣ. ಇನ್ನೇನು ಮಾವ, ಬಸ್ಸು ಈಗ ಬಂದು ಬಂದದ ಹೆಂಗೋ ಕಾಣೆ ಕಣ್ಮವ. ಅಯ್ಯೋ ಬಸ್ಸು ಯಾನೋ ಗೀನೋ ಏನಾರು ಬಂದ್ರೆ ಹತ್ಕತ್ತೀನಿ ಮಗ. ಅದನ್ನೇ ಅದಕ್ಕೆ ಬಂದೆ ಕಣಪ್ಪ, ಬೇಜಾರು ಮಾಡ್ಕೋಬೇಡಿ. ಅಯ್ಯೋ ಮಾವ, ಯಾಕೆ ಬೇಜಾರು? ಅಲ್ಲ ಕಣ್ಮವ, ಅತ್ತೆ ಕೇಸು ಗೀಸು ಹಾಕಷ್ಟು ಏನು ಬೇಡ, ಬೇಕಾ ಅವ್ರ ಅಪ್ಪನಾಸ್ತಿ ಅವು ಏನವೆ ನುಣ್ಣಿಗೆ ತಗೊಬಿಡ್ಲಿ, ನಾಲ್ಕು ಎಕರೆ ಬೇಕಾರೆ ನಮ್ಮ ಅವ್ವನಿಗೆ ಹೇಳ್ಬಿಟ್ಟು ನಾನು ಬರ್ಸ್ಕೊಡ್ತೀನಿ ಅತ್ತೆ ಹೆಸ್ರಿಗೆ. ಮಡಿಕೊಳ್ಳಿ ಕಣ್ಮವ, ನಾವೇನು ತಲೆಗೆಡ್ಸ್ಕೊಳ್ಳೋ ಮಕ್ಕಳಲ್ಲ ನಾವು. ಭಗವಂತ ಕೊಡತ್ತ ಕೊಡ್ತಾನೆ, ಚೆನ್ನಾಗಿರಲಿ. ನಾವೇನು ಕೆಟ್ಟದಾರಿ ಅಂತ ನಾವು ಬಯಸಕ್ಕಿಲ್ಲ, ಅತ್ತೆನೇ ಚೆನ್ನಾಗಿರ್ಲಿ ಕಣ್ಮವ. ಬೇಕಾದ್ರೆ ಹೇಳಿ. ಅದು ನಿನ್ನ ದೊಡ್ಡತನ ಕಣ್ಮಗ, ಅದೇ ಕೊಟ್ಟಿಯೇ, ಇದೊಳೆ ಸರಿ ಐತಪ್ಪ. ಅವಳಿಗೇನು ಕೊಟ್ಟಿಯೇ ನೀನು? ಅದೇಗಪ್ಪ ಬರ್ಸ್ಕೊಟ್ಟಿಯೇ? ಸುಮ್ ಕುತ್ಕೋ, ಅದೇನು ಮಾಡೋದು ಮಾಡಲಿ, ಅದೇನು ಅದು ಸುಲಭವ ಹಾಗಾದ್ರೆ? ಹಾಗಿಂದಾರ ಅಷ್ಟೊಂದು ಖರ್ಚು ಪರ್ಚು ಮಾಡಿಬಿಟ್ಟಿರೋದಿಲ್ಲ, ಲೆಕ್ಕಕ್ಕೆ ಇಲ್ವಾ? ಅವಳ ಆಡ್ತಾಳೆ ಅಂದ್ಬಿಟ್ಟು ಆಡಿ ಸುಮ್ಕಿರು. ಏನೋ ಸುತ್ತಮುತ್ತ ತಲೆಗೆಡ್ಸೋರು ಜಾಸ್ತಿ ಆಗ್ಬಿಟ್ರು ಕಣ್ಮಗ. ಚಾಡಿ ಹೇಳ್ಕೊಡೋರು ಸಾವಿರ ಇರ್ತಾರೆ ಕಣ್ಮವ, ನಮ್ಮ ಬುದ್ಧಿ ಎಲ್ಲೋದದು? ಇವತ್ತು ನಮ್ಮ ಅಪ್ಪನ ಮನೆ ಚೆನ್ನಾಗಿರ್ತಾನೆ, ನಮಗೆ ನೆಮ್ಮದಿ. ನಮ್ಮ ಅಪ್ಪನ ಮನೆ ಚೆನ್ನಾಗಿರ್ಲಿ ಅಂತ ಹೆಣ್ಮಕ್ಳು ಹಾರೈಸ್ಬೇಕು, ಹಿಂಗೆ ಪಾಲಕ್ಕೆ ಬಂದು ನಿಂತ್ಕೋಬೇಕು. ಕೇಳಿದ್ರೆ ನಮ್ಮನೆ ರಾಜರಷ್ಟು ಬಂದು ಕೇಳೋದು, ನಮ್ಮನ್ನೇ ಕೇಳಬೇಕಾಯ್ತಲ್ಲ. ಒಂದು ಫೋನ್ ಮಾಡಿದ್ರೆ ಸಾಕಾಗೋದಲ್ಲ, ನನಗೆ ಆಸ್ತಿ ಬೇಕು ಕಣಪ್ಪ, ನನಗೆ ಆಯ್ತಲ್ಲ ಇಲ್ಲಿ ನನಗೇನು ಗೊತ್ತಿಲ್ಲ ಅಂತ ಒಂದು ಫೋನ್ ಮಾಡಿದ್ರು ನಾವೇ ನಮ್ಮ ಅವ್ವನಿಗೆ ಈಗ ನಮ್ಮ ಅಜ್ಜಿ ನಮ್ಮ ಅವ್ವನಿಗೆ ಬರ್ಕೊಟ್ಟದೆ ಅಂತಲ್ವಾ ಅತ್ತೆ ಹಿಂಗೆ ಆಡ್ತಿರೋದು. ಈಗಲೂ ತಲೆ ಕೆಡ್ಸ್ಕೊಳ್ಳೋದು ಮ ಬೇಡಮ್ಮವ, ಯಾಕೆಂದ್ರೆ ನಮ್ಮ ಅವ್ವನ ಮೇಲೆ ನಮ್ಗೆ ನಂಬಿಕೆ ಇದೆ. ನಮ್ಮವ್ವ ಈಗಲೂ ಒಂದು ಮಾತ ಯಾವ ಆಸ್ತಿನ ಬೇಡ ಏನು ಬೇಡ, ಹೋಗಿ ಬರ್ದ್ಬಿಡು ನೀನು ಅತ್ತೆಗೆ ಅಂತ ಒಂದು ಮಾತಂದ್ರೂ ನಮ್ಮವ್ವ ಬರ್ಕೊಡ್ತದೆ. ನಮ್ಮ ಅವ್ವನ ಬುದ್ಧಿ ಏನು ಅಂತ ಗೊತ್ತು ಕಣ್ಮವ. ನೋಡ್ ಮದೇವ, ಕೆಂಪಕ್ಕ ಹೆಂಗೆ, ನಿಮ್ಮ ಅಪ್ಪ ಹೆಂಗೆ, ನಿಮ್ಮ ಮನೆ ಜನಗಳೆಲ್ಲ ಹೆಂಗೆ ಅಂತ ನಂಗೆ ಚೆನ್ನಾಗಿ ಗೊತ್ತು, ಸರಿಯಾ? ಇವಳು ಅಪ್ಪನ ಮನೆ ಅಂದ್ರೆ ಹಂಗೆ ಬಿದ್ದು ಸಾಯ್ತಿದ್ಲು ಕಣೋ, ಅಷ್ಟು ಆಸೆ ಮಾಡ್ತಿದ್ಲು, ಎಷ್ಟು ಆಸೆ ಮಾಡ್ತಿದ್ಲು ಗೊತ್ತಾ? ದೇನು ಕೇಳು ಹುಡಿಕು, ಏನು ಕೇಳೋ, ಏನು ದೈಗಿ ಹಿಡ್ಕೊಂಬಿದ್ದದ ಕಣೆ, ಏನೋ ಕಣೆ ಹಿಂಗೆ ಆಡ್ತಾವಳೆ ಮಗ. ಆಡ್ಲಿ ಸುಮ್ಕಿರೋ, ಎಷ್ಟು ದಿಸ್ಕಂಟ ಆಡೋಳು, ಆಡ್ಲಿ ಸುಮ್ಕಿರೋ, ಆಯಿತು ತಲೆಗೆಡ್ಸ್ಕೊಬೇಡ ಮಗ. ನಾನು ಈ ವಿಷಯ ಹೇಳಲಿಲ್ಲ ಅಂದರೆ ನೋಡು, ಇವ ಇವ್ನು ಗೊತ್ತಿತ್ತಲ್ಲ ಇವನೇ ಬಂದು ಹೇಳೋನು ಅಂತ ನೀವು ಅನ್ಕೋತೀರಿ ಅಂದ್ಬಿಟ್ಟು ಹೇಳೋದ ಅನ್ಕೊ ಬಂದೆ ಮಗ. ಅಷ್ಟು ಬಿಡ್ರಿ, ನೀನು ಇಲ್ಲ ಕಣಪ್ಪ, ನಮ್ಗಂತೂ ನೀನು ಏನಾದ್ರು ಅನ್ಕೊಬಿಡು, ಇವ್ನಿಗೆ ಆಸೆ ಇಲ್ದಾನೆ ಇದ್ದದ, ಇವ್ನು ಆಸೆ ಮಾಡ್ತಾನೆ ಕಂಡವ್ರಿಗೆ ಅಂತ ಅನ್ಕೋಬೋದು ನೀನು. ದೇವ್ರ ನನಗೂ ನನಗಂತೂ ಆಸೆ ಇಲ್ಲ ಕಣ್ಮಗ. ನೋಡು, ರಥದ ಮೇಲೆ ಕುಂತಿದ್ದೀಯ, ಸುಳ್ಳು ಹೇಳಕ್ಕಿಲ್ಲ ನಾನು. ಹಾಂ ಪರವಾಗಿಲ್ಲ ಬಿಡಿ ಮವ, ಅದು ಏನಾದ್ರು ಹಾಗೆ ಬಿಡ್ಲಿ, ನೋಡೋಕ್ಕಾಯ್ತದೆ. ನೀವೇನು ನಿಮ್ಮ ಬಗ್ಗೆ ನಾವೇ ತಪ್ಪು ತಿಳ್ಕೊಳವ? ನೀವೇನಾರು ಹಂಗೆ ಮೋಸ ಮಾಡಿದ್ರೆ ಗುಟ್ನ ಇರ್ತಿದ್ರಿ, ಹಿಂಗೆ ಬಂದು ನಮ್ಗೆ ಹೇಳ್ತಿದ್ರ? ನಮ್ಗೆ ಅಷ್ಟ ಅರ್ಥ ಆಯ್ಕಿಲ್ವಾ? ಇದ್ದಿದ್ರೆ ಆಗೋದು. ಕೊಂತಮ್ಮನ ಕುಣ್ಸಾರ ಇದ್ಬಿಟ್ಟು ಹೋಗಿವ್ರಿ. ಅಯ್ಯೋ ನಾನು ಹೆಂಗೆ ಸಹ ಆಡೇಳಕ್ಕೆ ಕೂತ್ಕೊಂಡು ಬರ್ತೀನಿ ಸುಮ್ಕಿರಪ್ಪ. ಅಯ್ಯೋ ಗೊತ್ತಿಲ್ಲ ಕಣ್ಮಗ ಇಲ್ಲಿ ಬಂದಿರೋದು, ಗೊತ್ತಾದ್ರೆ ಎಷ್ಟು ಇದು ಉರ್ಕೊಂಡವಳು ಉರ್ಕೊತಾಳೆ. ಉರ್ಕೊಳ್ಳಾಕಿ ಅಲ್ಲ ಕಣ್ಮಗ, ಏನು ಎದ್ರಕ? ಎದ್ರಕೆ ಅಲ್ಲ, ಏನು ಸುಮ್ಮನೆ ಹೇಳ್ಕೊಟ್ಟು ಏನು ನಿಂತ್ಕೊಳ್ಳೋದು ಸಣ್ಣ ಪುಟ್ಟದ ಕೆಲವ ಚಂದವಾ. ಜನಗಳು ನೋಡಿದ್ರು ಮಗ ಆಡ್ಕೊತಾರೆ, ಏನು ಇವರೇ ಸರಿ ಬಿಡ್ಡಕ್ಳು ಇದಕ್ಕೆ ಹಿಂಗೆ ಆಡೋರು ಅಂತ ಹಂಗೆ ಅನ್ಸ್ಕೋಬೇಕಲ್ಲ ಅನ್ನೋದೊಂದು ಉದ್ದೇಶ ಬಿಟ್ಟರೆ ಏನು ನಿಮ್ಮ ಅತ್ತೆ ಕಂಡ್ರೆ ಏನು ಕೈ ಕಾಲು ನಡ್ಬೇಕಿಲ್ಲ ನನಗೆ. ಏನಪ್ಪ ಅಂದರೆ ಜನಗಳು ಆಡ್ಕೊಳ್ಳೋಕೆ ಆಹಾರ ಆಗ್ಬಿಡ್ದು, ಅದೊಂದೇ ನನ್ನ ಉದ್ದೇಶ ಕಣ್ಮಗ. ನಾವು ಇನ್ಯಾಕೆ ಮವ, ಈಗ ನಾವು ಕರಿತಿದ್ದೀವ, ಬಾವಣಿಸ್ತೀವ, ಹಬ್ಬ ಹುಣ್ಣಿಮೆಗೆ ಮಾಡ್ತಿರ್ತಿಲ್ವ ನಿಮಗೆ ಕಂಡಂಗೆ. ವರ್ಷಕ್ಕೆ ಯಾವಾಗ ನಮ್ಮ ಅವ್ವ ನಮ್ಮ ರಶ್ಮಿಲ್ ಅತನಿಗೆ ಯಾವಾಗ ಬಟ್ಟೆ ತಂದ್ರು ಒಟ್ಟಿಗೆ ನಾವು ನಕ್ಷತ್ರನಿಗೂ ತರವು, ಅತ್ತೆಗೂ ತರವು. ನಾವು ಯಾವತ್ತೂ ಹಂಗೆ ಒಲ್ಲೂರ್ ಥರ ಮಾಡಿಲ್ಲ, ನಿಮಗೆ ಗೊತ್ತು, ನಾವೇನು ಹೇಳ್ಬೇಕಾಗಿಲ್ಲ. ಅಂಥದ್ರಲ್ಲಿ ನಮ್ಮನ್ನ ಇಷ್ಟು ಮಾಡೋರ್ನೆಯ, ಆಮೇಲೆ ಏನೇ ಒಂದು ಸುಪ್ಕಾರ ಇದ್ರೂ ಅತ್ತೆ ಬರ್ದನೆಯ ಏನೂ ಮಾಡ್ತಿದ್ದಿಲ್ಲ. ನಿಮ್ಮ ಕಣ್ ಮಟ್ಟಿಗೆ ಅಷ್ಟ್ರ ಮಟ್ಟಿಗೆ ಮಾಡೋರ್ಗೆ ಈ ಥರ ಮಾಡಿದಾಗ ಹೆಂಗನ್ಸೋದು? ಅವ್ ಬೇಜಾರಾಯ್ತದೆ ಮಗ. ಏನು ಮಾಡಿಯಪ್ಪ, ಏನು ಮಾಡೋಕ್ಕಾಗಿಲ್ಲ ಮಗ. ಅವ್ಳು ಕಲ್ತಿರೋ ದುರ್ಬುದ್ಧಿ ನೋಡದ ಯಾವಾಗ ಬುದ್ಧಿ ಬಂದದೋ ಏನೋ. ನಾನಂತೂ ಮಗ ನೀನು ಏನಾರು ಅನ್ಕೋ, ಇಷ್ಟು ದಿವಸ ನಿಜಕ್ಕೂ ನಾನು ಅರ್ಥ ಮಾಡ್ಕೊಂಡಿದ್ದಿಲ್ಲ. ನಿಮ್ಗಳ್ನಾಗಲಿ ನಿಮ್ಮ ಹೂನಾಗಲಿ ನಿಮ್ಮ ಅಪ್ಪನಾಗಲಿ ಅವ್ರು ಎಷ್ಟು ಒಳ್ಳೆ ಗುಣ ಅದೇ ಅಂತ ನಿಮ್ಮ ಅಜ್ಜಿನೂ ನಿಮ್ಮ ಅತ್ತೆನೂ ಮನೆಯಿಂದ ಕೊಡಿಸ್ದಂಗೆ ನೋಡ್ಕೊಂಡ್ರಲ್ಲ ನೀವು, ಆಗಲೇ ಅರ್ಥ ಆಗೋಯ್ತು ನನಗೆ. ಈ ಬಡಿಯಕ್ಲೆ ಸರಿಯಿಲ್ಲ, ಅವ್ರನ್ನ ಎತ್ತಾಗ್ಯಾವ್ರಿ ಅಂತ ನಿಮ್ಮ ಬಗ್ಗೆ ಅರ್ಥ ಆಯಿತು ಮಗ. ತಲೆಗೆಡ್ಸ್ಕೊಬೇಡಿ. ನಾನು ನೋಡಪ್ಪ, ನಿಮ್ಮ ಅತ್ತೆ ನೀವು ಕರೆದಿರೋ ಬಿಟ್ಟಿರೋ, ನಾನೊಬ್ಬ ಮಾವ ಇವನೇ ಅನ್ನೋದು ಮಾತ್ರ ನೀವು ಮರೆಯಕ್ಕೆ ಹೋಗ್ಬೇಡಿ ಅಷ್ಟೇ. ನೋಡಿ ಮಾವ, ನಮ್ಮ ಮನೆಗೆ ಬಂದವ್ರನ್ನ ನಾವು ಯಾವತ್ತೂ ಇತ್ತಾಗ ಬನ್ನಿ ಅಂತೀವಿ ಹೊರ್ತು ಆತಾಗ ಹೋಗಿ ಅನ್ನೋ ಜನ ಅಲ್ಲ ನಾವು. ಗೊತ್ತಿರೋ ಮದುವೆ ನನಗೆ ಗೊತ್ತಿರೋ ವಿಷಯ ತಾನೇ, ಅದನ್ನ ನೀನು ಹೇಳ್ಬೇಕಪ್ಪ ನನಗೆ. ನೀವೇನು ನಿಮ್ಮ ಮನೆ ಜನ ಏನು ಎಲ್ಲ ಗೊತ್ತು ಕಣ್ ಮದೇವ. ಏನು ಮಾಡಿ ನಮ್ಮ ಮನೆ ಬರೋ ಸರಿ ಇಲ್ದೋದ್ಕೆ. ಸರಿ ಬಿಡಿ ಮಾವ, ಏನೋ ಅವರೇ ಅರ್ಥ ಮಾಡ್ಕೋಬೇಕು. ಸುಮ್ಮನೆ ನಾವು ಮಾತಾಡೋದು ಏನು ಪ್ರಯೋಜನಕ್ಕಿಲ್ಲ ಕಣ್ಮವ, ಅತ್ತೆನೇ ಅರ್ಥ ಮಾಡ್ಕೋಬೇಕು ಏನಿದ್ರು. ಹ್ಞೂ ಸರಿ ಮಾವ, ಇನ್ನೇನೋ ಬರ್ತದೆ ಬಸ್ಸು ಇರೋಣ. ಏ ಹೋಗಪ್ಪ ಬೆಳಕತ್ತೆ ನೀನು ಒಂದ್ಸತಿ ಏನು.
ಓಹೋ ಏನ್ ಜಯಣ್ಣ, ಏನ್ ಮಾದೇವನ್ ಕೊಟ್ಟು ಭಾಳ ಜೋರಾಗಿ ಬಂದವನಲ್ಲ. ಜಯಣ್ಣ, ಇದ್ರ ಮನೆಗೂ ಬರ್ದಂಗೆ ಹೋಯ್ತಿದ್ಯಲ್ಲಪ್ಪ, ಯಾವಾಗ ಬಂದಿದೆ?
ಓ ಏನು ಲೆಕ್ಕದ ಬಕ್ಕ? ಹ್ಞೂ ನಮ್ಮ ಅತ್ತೆ ಮನೆಗೆ ಬಂದಿದೆ ಕಣ.
ಓಹೋ, ನಿಮ್ಮ ಅತ್ತೆ ಮನೆ ಬಂದಿದ ಗೊತ್ತಾ ಎಸದಿಗೆ?
ಅವಳಿಗೇನು ಹೇಳ ನಾನು, ಅವಳಿಗೆ ಕಕ್ಕ ಹೇಳ್ಬೇಕು. ಇದೊಳ್ಳೆ ಸರಿ ಬಿಡು. ಹೆಂಗ್ಸ್ರು ಕೇಳ್ಕೊಂಡು ಓಡಾಡ್ಬೇಕಾ ನಾನು, ಎಲ್ಗೆ ಹೋಗೋಣ ಎಲ್ಲಿ ಬಿಡೋಣ ಅಂತ ಅವಳು ಬೇರೆ ಕೇಳ್ಬೇಕಾ?
ಅಯ್ಯೋ ಹಂಗಲ್ಲ ಕಣ್ಮಗ, ಕೇಳಬೇಡ ಕೇಳು ಅಂತ ಹೇಳದ್ನ ನಾನು. ಕೇ ಹಂಗಂದೆ ಏನು ಕೇಳ್ಕೊಂಡು ಹೋಯ್ತಿದೀಯ ಏನು ಎಂತು ಅಂದ್ಬಿಟ್ಟು ಕಣಪ್ಪ ಅಷ್ಟೇ. ಅದು ಬಿಟ್ರೆ ನಾನು ಏನಾರು ಅಂದ ಮಗ, ಏನಾರು ಅನ್ನ ಹೇಳು. ಅಯ್ಯೋ ಏನು ಕೇಳಬೇಕು ಅಂತ ಏನು ಕಾನೂನ ಎತ್ತಿರ್ ಕೇಳ್ಕೊಂಡು ನಾವು ಇದು ನನ್ನ ಗಂಡ ಅಂತ ನಾನು ಕೇಳದ ಹಂಗಲ್ಲ, ಅವಳು ಗೊತ್ತಾ ಅಂತ ಕೇಳಿದೆ ಅಷ್ಟೇ.
ಗೊತ್ತಿಲ್ಲ ಗೊತ್ತಿಲ್ಲ, ಈಗ ನೀವು ಹೇಳಿದ್ರು ಗೊತ್ತಾಯ್ತದ ಅಷ್ಟೇ.
ಅಯ್ಯೋ ಇದೇನು ಮಗ ಹಿಂಗಂತೀಯ, ನನ್ಗೆ ಇಲ್ಲಿಂದ ಅಲ್ಲಿ ಅಲ್ಲಿಂದ ಇಲ್ಲಿ ತಂದ್ಬಿಡ್ದದೆ ಕೆಲಸ ಅನ್ಕೊಬಿಟ್ಟಿದೀಯ. ನನಗೆ ಯಾಕೆ ಅವೆಲ್ಲ ಕಟ್ಕೊಂಡು ಅವೆಲ್ಲ ಕಟ್ಕೊಂಡು ನಮ್ಗೇನು ಮಗ, ನೀನು ಏನಾರು ಅನ್ಕೋ ಮಗ, ನನ್ಗೆ ಅವೆಲ್ಲ ಇಷ್ಟ ಆಯ್ಕಿಲ್ಲ. ಇಲ್ಲಿಂದ ಅಲ್ಲಿಗೆ ಅಲ್ಲಿಂದ ಇಲ್ಲಿಗೆ ಅಂಟಾಕ ಬುದ್ಧಿ ನಾನು ಕಲ್ತಿಲ್ಲ ಕಣ್ ಮಗ, ನೀನು ಏನಾರು ಅನ್ಕೊಬಿಡು. ಅದು ಯಾಕೆ ನಮ್ಗೇನಪ್ಪ, ನಮ್ಗೆ ಯಾಕೆ ನಿಮ್ಮ ಮನೆ ಸುದ್ದಿ ಕಟ್ಕೊಂಡು ನಮ್ಗೇನು ಕೇಳಿದೆ ಅಷ್ಟೇ, ಹೇಳ್ಬಿಟ್ಟು ಬಂದ ಅಂತ ಅಷ್ಟೇ ಕಂದ್ಬಿಡು ಮಗ. ನಮ್ಗೆ ಏನಪ್ಪ, ಈಗ ಇವತ್ತು ಹೊಡೆದಾಡ್ಕತ್ತೀರಿ, ನಾಳೆಗೆ ನೀವೇ ಒಂದಾಯ್ತೀರಿ, ನಾವು ಅವಕ್ಕೆಲ್ಲ ತಲೆ ಕಕ್ಕದದ.
ಅಲ್ಲ ಕನಕ, ನಾವ್ಯಾಕಕ್ಕ ಹೊಡ್ದಾಡವ, ಇದೊಳ್ಳೆ ಸರಿ ಆಯ್ತು ಬಿಡು.
ಹಂಗಲ್ಲ ಕಣಪ್ಪ, ಹೊಡ್ದಾಡ್ತೀಯ ಅಂತಲ್ಲ, ಹಂಗಲ್ಲ ಹೊಡ್ದಾಡ್ತೀಯ ಅಂತಲ್ಲ ಕಣಪ್ಪ, ಹೇಳೋದು ಆ ಮಾತ್ಗೆ.
ಏಯ್ ನಾವು ಯಾಕಕ್ಕ ಹೊಡೆದಾಡವ, ಅವಳಿಗೆ ಬ್ಯಾಡ್ದವ್ರು ಇರಲಿ ಬಿಡಿ, ನನಗೆ ಬೇಕು ನಾನು ಬರ್ತೀನಿ ಅಷ್ಟೇ. ಅದನ್ನ ಯಾರಿಂದ ತಪ್ಸಕ್ಕಾಕಿಲ್ಲ. ಕೇಳಿದ್ರು ಹೇಳ್ತೀನಿ ಅವಳಿಗೆ ನಾನು ಸರಿಯಾಗಿ. ಯಾಕೆ ಹೇಳೋಳು ನನ್ನ ಇಂಥ ತಕ್ಕ ಹೋಗ್ಬೇಡ ಇಂಥ ತಕ್ಕ ಬರಬೇಡ ಅಂತ ಹೇಳೋಕ್ಕೆ ಅವಳು ಯಾರು ನನಗೆ? ನಾನು ಇಷ್ಟ, ನಾನು ಗಂಡಸು ಅವಳು ಗಂಡಸು, ಅವಳು ಹೇಳ್ದಂಗೆ ನಾನು ಕೇಳ್ಕೊಂಡಿರೋಕಿಲ್ಲ, ನಾನು ಹೇಳ್ದಂಗೆ ಅವಳು ಕೇಳ್ಕೊಂಬಿದ್ದಿರ್ಬೇಕು. ಅದು ಸಂಸಾರ ಅಂದರೆ. ಓ ಸರಿ ಕನಕ, ನೀನುವೇ ಅವಳು ಹೇಳಿ ಕೇಳಿ ಬರೋಕ್ಕಾಗತ್ತಕ್ಕ ನಾನು.
ಸರಿ ಬಿಡು ಮಗ. ಅಯ್ಯೋ ಅತ್ಯಾಕಪ್ಪ, ಅತ್ಯಾಕೆ ಈಗ ನಾನು ಬೇಡ ಅನ್ನ ಬರ್ಬೇಡ್ದು ಹೋಗ್ಬೇಡ್ದು ಅಂತ ಹೇಳಿದ ನಾನೇ ಯಸೋದಿಗೆ ಎಷ್ಟೋ ಸತಿ ಹೇಳಿನಿ. ಅಪ್ಪನ ಮನೆ ಅಂದಮೇಲೆ ಈಗ ನಿಮ್ಮ ಅಣ್ಣವ್ರು ಅಂದಮೇಲೆ ಒಂದು ಮಾತು ಬರ್ತದೆ ಹೋಯ್ತದೆ, ಅವೆಲ್ಲ ಕಟ್ಕೊಂಡು ಕೂತ್ಕೊಬಿಡೋದು ಕಣ್ಣೆ ಸದಿ ಅಂತ ಎಲ್ಲ ಹೇಳಿಲ್ವ ನಾನು? ಹೇಳಿವ್ನಿ, ಅವಳು ಕೇಳಕ್ಕಿಲ್ಲ. ಅದು ಬಿಟ್ಟು ನಾವೇ ಯಾಕಪ್ಪ ನೀನು ಹೊಂದ್ಕೋಬೇಡ, ನಿಮ್ಮ ಅಣ್ಣನ ಕೊಟ್ಟು ಮಾತಾಡಬೇಡ, ನಿಮ್ಮ ಅತ್ತಿಗೆ ಕೊಟ್ಟು ಮಾತಾಡಬೇಡ ಅಂತ ನಾನು ಯಾಕೆ ಹೇಳನೆ, ಯಾಕಪ್ಪ ಹೇಳನೆ, ಹೇಳಿ ನೀನೇ. ಅಯ್ಯೋ ಅವೆಲ್ಲ ನಂಗೆ ಇಷ್ಟ ಆಗಕ್ಕಿಲ್ಲ ಕಣ್ಮಗ. ಇಲ್ಲಿಂದ ಅಲ್ಲಿಗೆ ಅಲ್ಲಿಂದ ಇಲ್ಲಿ ತಂದು ಮಾಡ್ಕೋ ಬುದ್ಧಿ ನಾವು ಕಲ್ತಿಲ್ಲ.
ಹಾಂ ಸರಿ ಬಿಡಕ್ಕ ಆಯಿತು. ಬಸ್ ಎಷ್ಟೊತ್ತಿಗೆ?
ಈಗ ಅದೇ ಕಣಪ್ಪ, ಮೂರು ಗಂಟೆ ಬಸ್ ಅದೇ ಕಣ ಹೋಗು.
ಸರಿ ಕನಕ ಆಯಿತು, ಬರ್ತೀನಿ. ಮಾವ ಬನ್ನಿ ಬಿಟ್ಕೊಟ್ಟಾನು. ಓ ತಿರ್ಗಿ ಯಾಕಪ್ಪ ಬಂದೆ? ಅಯ್ಯೋ ಬನ್ನಿ, ಇಲ್ಲಿ ಕಾಯ್ಕೊಂಡು ನಿಂತ್ಕೊಂಡಿರಿ ಅತ್ತಿ ಮಾವ.
ಜಯಣ್ಣ ಹೋಗು ಹೋಗು, ನಿನ್ನ ಹಳಿ ಮೈ ಕರಿತಾನೆ.
ಓ ಸರಿ ಕನಕ, ಆಯಿತು. ಕಮಲಕ್ಕ ಬರೋಣ ಮತ್ತೆ. ಓ ಆಳೆ ಒಂಟೆ ಬಿಟ್ರೆ? ಹ್ಞೂ ಕಣ್ಮವ ಒಂಟೆ ಇರಕ್ಕಾಯ್ತಿತ್ತಿಲ್ವ, ಒಂದು ನಾಲ್ಕು ದಿವಸ ಇದ್ಬಿಟ್ಟು ಹೋಗಿವ್ರಿ. ಈಗ ಹಂಗಂದ್ರು ಆ, ಹೋದ್ರು ಅಳಿಮಯ್ಯರು ಅಂತ ನಿಮ್ಮ ಅತ್ತೆ, ಅದಕ್ಕೆ ಬಸ್ ಸ್ಟ್ಯಾಂಡಲ್ಲಿ ಇರ್ಬೋದು ಅನ್ಕೊಂಡು ಮಾತಾಡ್ಸ್ಕೊಂಡು ಹೋಗೋದಂತ ಬಂದೆ. ಇರೀರಿ, ನಾಳೆಗೆ ಹೋಗೋದೈತಲ್ಲ, ನಾಳೆಗೂ ನಾಡ್ದು. ಏನಾತ್ರ ಈಗೇನು ಕೆಲಸವಿಲ್ವಲ್ಲ? ಓ ಯಾಕೆ ಕೆಲಸ ಇಲ್ಲ, ಆ, ಶುಂಠಿ ಕಳೆ ಕೀಳಕ್ಕೆ ಆಳ್ಗಳಿಗೆ ಹೇಳಿನ ಕಣ್ಮವ. ಇನ್ನೂ ಈಗಲೇ ಫ್ರೀ ಹಾಕಿಲ್ಲ ನಾನು, ಇನ್ನೂ ಶುಂಠಿ ಎಲ್ಲ ಮಾರಬೇಕು, ನೆಮ್ಮದಿ ಆಗ್ಬೇಕು ನಾನು. ಅಲ್ಲಿಗಡೆ ಫ್ರೀ ಇಲ್ಲ, ಸುಮ್ಕಿರಿ ಬರ್ತೀನಿ. ಒಂದು ಹದಿನೈದು ದಿವಸ ಬೇಕಾದ್ರೆ ಇಲ್ಲೇ ಇರ್ತೀನಂತೆ. ಹ್ಮ್, ಬರ್ತೀನಿ ಸುಮ್ಕಿರಿ. ಸರಿ ಆಯಿತು, ಆಗಾಗ ಬಂದು ಹೋಗಿ. ಹ್ಞೂ ಸರಿ ಮಾವ ಆಯಿತು, ಬರ್ತೀನಿ. ಸರಿ ಸರಿ ಆಯಿತು, ಓಟ್ ಬನ್ನಿ. ಮದುವೆ ಕರ್ಕೊಂಡು ಬಿಟ್ಬಿಟ್ಟು ಬಂದಿಯವ? ಹ್ಞೂ ತಾತ, ಮೈಸೂರಿಗೆ ಹೋಗ್ಬಿಟ್ಟು ಬಸ್ ಹಸ್ಬಿಟ್ಟು ಬರ್ತೀನಿ. ನನಗೋಸಿ ಕೆಲಸ ಅದೇ ಮೈಸೂರಲ್ಲಿ. ಬರೋಗು ಮತ್ತೆ ಮಾವನ್ ಬಿಟ್ಬಿಟ್ಟು. ಏನವ ಕಮಲಯ್ಯ, ಎಲ್ಲಿ ಹೋಯ್ತಿದ್ದಿ?
ಯಾ ಅಂಗಡಿ ಹೋಗೋದಂತ ಹೋಯ್ತಿದ್ದೆ ಕಣಯ್ಯ. ಹ್ಮ್, ಏನು ಜಯ ಏನು ಮಾಡಿದ್ರು ಜಯಣ್ಣಂಗೆ?
ಏ ವಡೆ ಪಾಯಸ ಮಾಡಿದ್ದು ಯಾಕವ?
ಏನೂ ಇಲ್ಲ ಕಣಯ್ಯ, ಕೇಳ್ದೆ ಕೇಳ್ದೆ, ಏನೂ ಇಲ್ಲ. ಹ್ಮ್ ನಿನ್ನ ಮಗಳು?
ನನಗೆಲ್ಲವ, ನನಗೆಲ್ಲ ಹೆಣ್ಮಕ್ಳಿದ್ದಾವು.
ಅಯ್ಯೋ, ಇದೇನ ಹೆಂಗಂದಿಯೇ? ಎಷ್ಟೇ ಆದ್ರೂ ನಿನ್ನ ಮಗಳು ಯಶೋಧರ ತಾನೇ, ಏನೇ ಅಲ್ಲಿ ಕೋಪ ಇರ್ಬೋದು ಹಂಗನ್ಕೊಂಡು ಮಗಳೆಲ್ಲ ಕದದ.
ಈಗೆಲ್ಲೋ ಹೋಯ್ತೀನಿ ಅಂತಲ್ಲಿ ಎಲ್ಲಿ ಹೋದಿ?
ಅಂಗಡಿಗೆ ಸಕ್ಕರೆ ತರಕ್ ಹೋಯ್ತಾವನಿ.
ತಗೊಂಡು ಮನ್ಗೋಗು, ಅದೆಲ್ಲ ನಿನ್ಗ್ಯಾಕೆ? ನಿನ್ ತೊಟ್ಕುಲ್ ಬುದ್ಧಿ ಬುಡಕ್ಕೆ ಇಲ್ವಲ್ಲ.
ಅಯ್ಯೋ ನನ್ನ ಯಾಕಂಗಂದಿ, ನಾನೇನಂದೆ?
ಈಗ ಹೋಗೀಗ, ಈಗ ಓದಿಯಾ?
ಅಯ್ಯ ಸರಿ ಬಿಡು, ನನಗೇನೇ ಏನಾದ್ರು ಮಾಡ್ಕೊಳ್ಳಿ.
ಹೋಗಿ ಮತ್ತೆ ತೆಪ್ಕೆ, ಅದೇನು ನೋಡಕ್ ನಿನ್ ಬಂಗ್ವ.
ದುರಂಕರ್ ನನ್ ಮಗ ಹೆಂಗಂತ ನೋಡು ನನ್ಗೆ. ಇವನ್ಗಿರೋ ದುರಂಕರ ಯಾರಿಗೂ ಇಲ್ಲ ಕಂದ್ಬಿಡು. ಅಲ್ಲ, ಯಶೋಧನ್ ಕರ್ದಂಗ್ ಬಂದಿರ್ಬೇಕು ಇವನು ಜಯಣ್ಣ. ಮೊದ್ಲು ಫೋನ್ ಮಾಡಿ ಹೇಳ್ಬಿಡ್ಬೇಕು, ಮೊದ್ಲು ಹೇಳ್ಬಿಟ್ಟು ಜಗಳ ತಂದಾಕ್ಬಿಡ್ಬೇಕು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.